ಬರ್ತಾ ಇದೆ ಈಗಲೂ ಅದೇನು ಪ್ರಾಬ್ಲಮ್ ಇಲ್ಲ ನೀವು ಹೇಳ್ತಾ ಇದ್ದೀರ ನೋಡೋಣ ಅದನ್ನು ನೋಡಿಬಿಟ್ಟು ಪರಿಶೀಲನೆ ಮಾಡಿ ಅದ್ರ ಕ್ರಮ ತಗೋತೀವಿ ಈಗ ಬಿ ಜೆ ಪಿಯರು ಜೆ ಡಿ ಎಸ್ ಅವರು ಕಾಂಗ್ರೆಸ್ ಸರ್ಕಾರ ಬರಗಾಲ ಅಂತಿದ್ರು ಕಳೆದ ಬಾರಿ ಭಾಳ ಯಶಸ್ವಿಯಾಗಿ ನಾವು ಇಡೀ ದೇಶದಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಭಾಳ ಉನ್ನತ ನಾವು ಯಶಸ್ಸನ್ನು ಕಂಡಿದ್ದೀವಿ ಒಂದು ಲಕ್ಷದ ನಲವತ್ತೆಂಟು ಲಕ್ಷ ಮೆಟ್ರಿಕ್ ಟನ್ನು ನಾವು ಉತ್ಪಾದನೆ ಆಗಿದೆ ಹೈಯಷ್ಟು ಸೊ ಈ ವರ್ಷವೂ ಅದಕ್ಕಿಂತ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಇಟ್ಕೊಂಡಿದ್ದೀವಿ ಸೊ ಕಳೆದ ವರ್ಷ ಯಾವ ರೀತಿ ನಾವು ಪ್ರಿಪೇರ್ ಆಗಿದ್ವು ಅದೇ ರೀತಿ ಈ ವರ್ಷವೂ ಸಹ ಇಡೀ ರಾಜ್ಯದಾದ್ಯಂತ ಮುಂಗಾರು ಭಾಳ ಪ್ರಾರಂಭದಲ್ಲೇ ಯುಗಾದಿ ಇಂಥ ಮುಂಚಿತವಾಗಿ ಪ್ರಾರಂಭ ಆಗಿದೆ ಎಲ್ಲವೂ ಸಹ ಬಿತ್ತನೆ ಪ್ರಾರಂಭ ಆಗೋದು ಮೇ ಎಂಡು ಜೂನ್ ಫಸ್ಟ್ ವೀಕ್ನಲ್ಲಿ ಆಗುತ್ತೆ ಸೊ ನಮ್ಮ ಇಲಾಖೆಯ ಎಲ್ಲ ಜಿಲ್ಲೆಯಲ್ಲಿ ಏನು ಮುಂಗಾರಿಗೆ ರೈತರಿಗೆ ನಾವು ಕೊಡಲಿಕ್ಕೆ ಸಹಕಾರನೋ ಅದನ್ನೆಲ್ಲನೂ ನಾವು ಪ್ರಿಪೇರ್ ಆಗಿದ್ದೀವಿ ಇವತ್ತು ನಾನು ಈ ಕಾನ್ವಕೇಶನ್ ಆದಮೇಲೆ ಎರಡೂವರೆಗೆ ಒಂದು ಬೆಳಗಾಂ ವಿಭಾಗದ ಒಂದು ರಿವ್ಯೂ ಮೀಟಿಂಗ್ನೂ ಇಟ್ಕೊಂಡಿದ್ದೀನಿ ಏಳು ಜಿಲ್ಲೆಯ ಎಲ್ಲ ಅಧಿಕಾರಿಗಳು ನಮ್ಮ ಆಯುಕ್ತರು ಡೈರೆಕ್ಟ್ರೆಲ್ಲ ಬಂದಿದ್ದಾರೆ ಸೊ ಏನು ಪ್ರಾಬ್ಲಮ್ ಏನಾದ್ರು ಇದ್ದರೆ ಅದನ್ನೆಲ್ಲ ಅವ್ರ ಹತ್ರ ಮಾಹಿತಿ ತಗೊಂಡು ಅವರಿಗೆ ಸರ್ಕಾರದ ಇಲಾಖೆ ಪೂರ್ಣ ಸ್ಪೋರ್ಟ್ ಮಾಡ್ತೀವಿ ಏನು ಸಬ್ಸಿಡಿ ಅಂದರೆ ಸಬ್ಸಿಡಿ ಕೊಡ್ತಾ ಇದ್ದೀವಿ ಕೆಲವೆಲ್ಲ ಬೆಲೆ ಜಾಸ್ತಿ ಆಗಿದೆ ಸ್ವಲ್ಪ ಸಬ್ಸಿಡಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದಾರೆ ಸೊ ನೋಡೋಣ ಅದನ್ನು ಪರಿಶೀಲನೆ ಮಾಡ್ತೀವಿ ಈಗ ಎಸ್ ಸಿ ಎಸ್ ಮಾತ್ರ ಏಳು ವರ್ಷ ಆದಮೇಲೆ ರಿಪೀಟ್ ಮಾಡ್ತಿದ್ದೋ ಎಕ್ವಿಪ್ಮೆಂಟು ಈಗ ಜನರಲ್ಗೂ ಕೊಡ್ತಾ ಇದ್ದೀವಿ ಸೊ ಅದೇ ರೀತಿ ಮುಂದೆ ಮಾಡಿ ಸೊನ್ನೆ ಎರಡು ಆ ಥರ ಕಡಿಮೆ ಆಗಿಲ್ಲ ಎಲ್ಲಕ್ಕೂ ಕೊಡ್ತಾ ಇದ್ದೀವಿ ಸ್ವಲ್ಪ ಹೆಚ್ಚು ಮಾಡಿ ಅಂತ ಕೇಳ್ತಾರೆ ಸ್ವಲ್ಪ ಆಯ್ತು ಎಲ್ಲಿ ಬೇಡಿಕೆ ಇದೆ ಅಲ್ಲಿ ನೋಡಿ ಈ ಸಲ ಜಾಸ್ತಿ ಮಾಡ್ತಾರೆ ಅದನ್ನು ಫಿಲಪ್ ಮಾಡಲಿಕ್ಕೆ ಫಿಲಪ್ ಫಿಲಪ್ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಕಳಿಸಿದ್ವಿ ಫಿಲಪ್ ಮಾಡಲಿಕ್ಕೆ ಎಲ್ಲ ಯೂನಿವರ್ಸಿಟಿನಲ್ಲಿ ವೇಕೆನ್ಸಿನ ಫಿಲಪ್ ಮಾಡಲಿಕ್ಕೆ ಕ್ರಮ ತಗೋತಾಯಿದ್ವಿ ಸ್ವಲ್ಪ ಪ್ರೋಸೆಸ್ ಆಗುತ್ತೆ ಈಗ ನಮ್ಮ ಅಗ್ರಿಕಲ್ಚರಲ್ಲಿ ನಾವು ಒಂದು ಸಾವಿರ ಪೋಸ್ಟನ್ನು ಫಿಲಪ್ ಮಾಡಲಿಕ್ಕೆ ತೊಗೊಂಡು ಕೆ ಪಿ ಎಸ್ ಸಿ ಕೊಟ್ಟಿದ್ದೀವಿ ಎಕ್ಸಾಮ್ ಬರಲಿ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಟೈಮ್ ತಗೋತೇವೆ ಪ್ರೊಸೀಜರ್ಗಳಿರ್ತವೆ ಇರ್ತವೆ ಸರ್ಕಾರದ ನೇಮಕಾತಿ ಅಂದರೆ ಹಣಕಾಸಿನ ಇಲಾಖೆ ಮಂಜೂರಾತಿ ಕೊಟ್ಟರು ಪ್ರೊಸೀಜರ್ ಇಲ್ದಲೇ ಮಾಡ್ಲಿಕ್ಕೆ ಆಗಲ್ಲ ಹಾಗಾಗಿ ಒಂದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಮಾಡಿಕೊಡ್ತೀನಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ